ರಮಣ ಮಹರ್ಷಿಗಳು ಅಪಾರ ಕರುಣಾಮೂರ್ತಿ. ಯಾರೇ ಕಷ್ಟ ಅಂತ ಬಂದರೂ ತುಂಬಾ ತಾಳ್ಮೆಯಿಂದ ಕೇಳ್ತಿದ್ರು. ಅವ್ರು ಕಣ್ಣೀರ್ ಹಾಕಿದ್ರೆ ರಮಣರೂ ಕಣ್ಣೀರ್ ಹಾಕ್ತಿದ್ರು. ಭಗವಾನ್ ರಮಣರ ಕರುಣೆ, ಪ್ರೇಮ ಬರೀ ಮಾನವರಿಗೆ ಸೀಮಿತವಾಗಿರಲಿಲ್ಲ. ಪಶು ಪಕ್ಷಿಗಳಿಗೆ, ಚರಾಚರ ಜೀವಿಗಳಿಗೂ ಅವರ ಪ್ರೀತಿ, ಅನುರಾಗ, ಕರುಣೆ ಸಿಗ್ತಿತ್ತು. ರಮಣಾಶ್ರಮ ನೋಡಿದ್ರೆ ಒಂದು ಪ್ರಾಚೀನ ಋಷಿಗಳ ಆಶ್ರಮದ ರೀತಿನೇ ಭಾಸವಾಗ್ತಿತ್ತು. ಕಾರಣ, ಕೋತಿಗಳು, ಹಸುಗಳು, ಹಾವುಗಳು, ನಾಯಿಗಳು, ಜಿಂಕೆಗಳು, ನವಿಲು, ಅಳಿಲು, ಹೀಗೆ ಎಲ್ಲವೂ ಆಶ್ರಮವಾಸಿಗಳೇ ಆಗಿದ್ವು. ಹಾಗೂ ಭಗವಾನ್ ರಮಣರಿಗೆ ಆತ್ಮೀಯವಾಗೇ ಇದ್ವು. ರಮಣರು ಅವುಗಳನ್ನ ಮಾತಾಡಿಸ್ಬೇಕಾದ್ರೆ ಅದು ಇದು ಅಂತಿರ್ಲಿಲ್ಲ. ಅವರು, ಇವರು, ಅವನು, ಇವನು ಎಂಬ ಪದಗಳಲ್ಲೇ ಕರೆಯುತ್ತಿದ್ರು. ರಮಣಾಶ್ರಮದಲ್ಲಿ ಒಂದೊಂದು ಪ್ರಾಣಿಯ ಹಿಂದೆನೂ ಒಂದೊಂದು ಅದ್ಭುತವಾದ ಕಥೆ ಇದೆ. ಜಾಕ್ the dog ಅನ್ನೋ ನಾಯಿ, ಲಕ್ಷ್ಮೀ the cow ಅನ್ನೋ ಹಸು, ವಲ್ಲಿ the Deere ಅನ್ನೋ ಜಿಂಕೆ, ಹೀಗೆ ಪ್ರತಿಯೊಂದು ಪ್ರಾಣಿಯೊಂದಿಗೂ ರಮಣರಿಗೆ ನಿಲ್ಲದ ಆತ್ಮೀಯತೆ. ಇದೆಲ್ಲದ್ರ ಬಗ್ಗೆ ಮುಂದೆ ಮತ್ತೊಂದು ಅದ್ಭುತವಾದ ಎಪಿಸೋಡನ್ನೇ ಮಾಡೋಣ.